ನರಸಿಂಹರಾಜಪುರ ತಾಲೂಕಿನ ಕಳ್ಳಿಕೊಪ್ಪದಲ್ಲಿ ಶ್ರೀ ವೀರಾಂಜನೇಯ ದೇವಸ್ಥಾನ ಸಮಿತಿ ವತಿಯಿಂದ ನೂತನ ದೇವಸ್ಥಾನ ಮತ್ತು ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವವನ್ನು ನೆರವೇರಿಸಲಾಯಿತು. ಹರಿಹರಪುರ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪೀಠಾಧೀಶ್ವರರಾದ ಸ್ವಯಂ ಪ್ರಕಾಶ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರು ಹಾಗೂ ನರಸಿಂಹರಾಜಪುರ ಬಸ್ತಿಮಠದ ಶ್ರೀ ಮದಭಿನವ ಶ್ರೀ ಶ್ರೀ ಲಕ್ಷ್ಮೀ ಸೇವಾ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಭಕ್ತ ರಕ್ಷಕರಾದ ಶ್ರೀ ಶ್ರೀ ಪರಿವಾರ ದೇವತಾ ಚೌಡಿ ನಾಗಸಮೇತರಾಗಿ ಶ್ರೀ ವೀರಾಂಜನೇಯ ಸ್ವಾಮಿ ಪ್ರತಿಷ್ಠಾಪನೆಯು ಸಂಪನ್ನಗೊಂಡಿತು. ಅರ್ಚಕರಾದ ಕರ್ಕಿಯ ಶ್ರೀ ರಮಾನಂದ ಭಟ್ ಅವರು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಮಾಜಿ ಸಚಿವ ಡಿಎನ್ ಜೀವರಾಜ್, ಶ್ರೀಮತಿ ಪುಷ್ಪಾರಾಜೇಗೌಡ, ಸ್ಥಳೀಯ ಮುಖಂಡರು ಹಾಗೂ ಊರಿನ ಸಮಸ್ತ ಗ್ರಾಮಸ್ಥರು ಭಾಗವಹಿಸಿದ್ರು.
ಇದು NR ಪುರದ ಕಳ್ಳಿಕೊಪ್ಪ ಅಂತ ಹೇಳ್ತಕ್ಕಂಥ ಊರು. ಇಲ್ಲಿ ಸುಮಾರು ನನಗೆ ಗೊತ್ತಿದ್ದ ಪ್ರಕಾರ ಇವರು ಇಲ್ಲಿ ಇವರ ಪೂರ್ವಾರ್ಜಿತರಿಂದ ಇಲ್ಲಿ ಒಂದು ಜಾಗದಲ್ಲಿ ಈಶ್ವರನ ಸಾನ್ನಿಧ್ಯ ಇತ್ತು ಅಂತ ಹೇಳ್ತಕ್ಕಂಥದ್ದು ಒಂದು ಪ್ರತೀತಿ. ಆಗ ಇಲ್ಲಿ ಬರುವಾಗ ಇವರುಗಳೆಲ್ಲ ಸಣ್ಣಾಗಿರುವಾಗ ಇಲ್ಲಿ ಬರುವಾಗ ಅವಲಕ್ಕಿ ಎಲ್ಲ ಕೊಡ್ತಾ ಇದ್ದರಂತೆ ತಿನ್ನಲಿಕ್ಕೆ. ಯಾಕೆಂದರೆ ಈಶ್ವರ ದೇವಸ್ಥಾನ ಆ ಟೈಮ್ ಈಶ್ವರ ದೇವಸ್ಥಾನ ಇತ್ತು, ಪ್ರಸಾದ ತಗೊಂಡೋಗಿ ಪ್ರಸಾದ ತಗೊಂಡೋಗಿ ಅಂಥೇಳಿ ಆಗಿನ ಜನ ಕೊಡ್ತಾಯಿದ್ರು. ತದನಂತರ ಅದೇ ಪರಿವರ್ತನೆ ಆಗಿ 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 ಇಲ್ಲಿ ಆಂಜನೇಯನುಂಟು, ರಾಮ ಉಂಟು, ಚೌಡಿ ಉಂಟು, ನಾಗ ಉಂಟು, ಹೀಗೆಲ್ಲ ಒಂದೊಂದು ಒಂದೊಂದು ಒಬ್ಬೊಬ್ಬರು ಒಂದೊಂದು ದೇವರನ್ನ ಹೇಳ್ತಾ ಬಂದರು. ಅದರ ಮೂಲ ಯಾರಿಗೂ ಗೊತ್ತಿರಲಿಲ್ಲ. ಇದಕ್ಕೆ ಅನೇಕ ರೀತಿಯಲ್ಲಿ ಅಷ್ಟಮಂದ ಪ್ರಶ್ನೆ ಮಾಡಿಸಿದರು. ಅಷ್ಟಮಂಗಳ ಪ್ರಶ್ನೆ ಹಾಕಿದಾಗೂ ಸಹ ಇಲ್ಲಿ ದೇವರ ಸಾನ್ನಿಧ್ಯ ಇದೆ ಅಂತ ಹೇಳುವಂಥದ್ದನ್ನೆಲ್ಲ ಹೇಳಿದರು. ಈ ದೇಗುಲದ ಹಿಂಭಾಗದಲ್ಲಿ ಆ ತೋಟದಲ್ಲಿ ಮಹಾಸತಿಯ ವೀರ ಕಲ್ಲುಗಳಿದ್ದಾವೆ ಒಂದಷ್ಟು. ಜೊತೆಗೆ ನನ್ನಲ್ಲಿ ಬಂದರು ಒಮ್ಮೆ. ನಾನು ಇಲ್ಲಿ ಕೊಪ್ಪ ತಾಲೂಕು ಶಾನವಳ್ಳಿ ಕರ್ಕಿ ಅಂತ ಹೇಳ್ತಕ್ಕಂಥಲ್ಲಿ ನಾನಿರುವುದು. ಇವರುಗಳೆಲ್ಲ ಒಂದು 10 ಜನ ಒಂದು ಟೀಮ್ ನಮ್ಮಲ್ಲಿಗೆ ಬಂದರು. ಬಂದುಬಿಟ್ಟು ಏನು ಇದು ನೋಡಬೇಕು ಅಂಥೇಳಿ ನಾನು ನನ್ನ ಜೊತೆಯಲ್ಲಿ ಜ್ಯೋತಿಷ್ಯ ಮಾಡಿದವ್ರನ್ನ ಕರ್ಕೊಂಡು ಬಂದು ನೋಡಿದಾಗ ಇದು ಒಂದು ಚೌಡಿ ಸಾನ್ನಿಧ್ಯ, ಒಂದು ಅಮ್ಮನವರ ಸಾನ್ನಿಧ್ಯ, ಜೊತೆಗೆ ಒಂದು ನಾಗನ ಸಾನ್ನಿಧ್ಯ ಅಂಥೇಳಿ. ಆ ನಾಗನ ಅಲ್ಲಿ ನೀವು ನೋಡಿರ್ಬೋದು, ಅಲ್ಲಿ ನಾಗರ ಬನ ಇದೆಯಲ್ಲ, ಆ ಬನದ ಬುಡದಲ್ಲಿ ಬರೀ ಹುತ್ತ, ಹುತ್ತದ ಬುಡದಲ್ಲಿ ಸದಾ ಈಗ ಮೊನ್ನೆನೂ ಸಹ ಕೆಲಸ ಮಾಡುವಾಗಲೂ ಸಹ ಒಂದು ಹಾವು ಸದಾ ಅಲ್ಲಿ ದರ್ಶನವನ್ನು ಕೊಡ್ತಾ ಇತ್ತು. ಅದು ಇವರಿಗೆ ನಂಬಿಕೆ, ಜೊತೆಗೆ ನಾಗನ ಬನ ಇದ್ದಿದ್ದು ಸತ್ಯ. ಇದೆರಡೂ ಗೊತ್ತಾದಾಗ ಅವರು ಇಲ್ಲಿ ನಾಗನ ಬನ ಮಾಡಿಕೊಡ್ಬೇಕು, ಜೊತೆಗೆ ಅಲ್ಲಿ ಒಂದು ಚೌಡಿಯ ಸಾನ್ನಿಧ್ಯ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಸಂಕಲ್ಪ ಮಾಡಿಸಿದ್ವು ಆವತ್ತಿನ ದಿವಸ. ಆ ಸಂಕಲ್ಪ ಮಾಡುವ ಸಂದರ್ಭದಲ್ಲಿ ಊರಿನೆಲ್ಲ ಇದಕ್ಕಿಂತ ಮುಂಚಿಂದನೂ ಸಹ ಪ್ರತಿ ತಿಂಗಳಿಗೆ ಒಬ್ಬೊಬ್ಬರು ಎಕ್ಸ್ಪೈರ್ಡ್ ಆಗ್ತಾಯಿದ್ರು, ಅಂದರೆ ಸಾಯ್ತಾಯಿದ್ರು. ಯಾಕೆ ಏನು ಕಾರಣ ಇಲ್ಲ, ಬೆಳಿಗ್ಗೆ ಇದ್ದವನು ಸಾಯಂಕಾಲ ಇಲ್ಲ, ಸಾಯಂಕಾಲ ಇದ್ದವನು ಮಾರನೇ ಸಲ, ಈ ಥರ ತಿಂಗಳಿಗೆ ಸಾಧಾರಣವಾಗಿ 40 ದಿವಸದೊಳಗೆ ಒಬ್ಬಂತೂ ಗ್ಯಾರಂಟಿ. ತುಂಬ ಜನ ಸತ್ತೋದ್ರು. ಅದೆಲ್ಲ ಗೊತ್ತಾಗಿ ಇವರಿಗೆ ಏನೋ ಒಂದು ಉಂಟು ಅಂತ ತುಂಬ ಕಡೆ ಎಲ್ಲ ಹೋಗಿ ಕಡೆ ನನ್ನಲ್ಲಿ ಕೇಳಿದಾಗ ಇಲ್ಲಿ ಅನೇಕ ಪ್ರೇತವಾಗಿದೆ. ಧನಿಷ್ಠಾ ಪಂಚಕದಲ್ಲಿ ಕೆಲವರು ಹೋದಾಗ ನಮ್ಮ ಶಾಸ್ತ್ರವಿಧಿಯಲ್ಲಿ ಹೇಳೋದು 5 ತಿಂಗಳಲ್ಲಿ ಮತ್ತೊಂದು ಮೃತವಾಗುತ್ತೆ ಅಂತ, ಅಂಥ ದೋಷಗಳು ಸಹ ಇಲ್ಲಿ ಆಗಿ ಕೆಲವಷ್ಟು ಜನ ಅದರಿಂದ ಹೋಗಿದ್ದಿರ್ಬೋದು. ಆ ಕಾರಣದಿಂದ ಇಲ್ಲಿ ನೋಡಿದಾಗ ಪ್ರೇತಗಳ ಬಾಧಕಗಳು ಈ ಜಾಗದಲ್ಲಿ ಸಾನ್ನಿಧ್ಯದಲ್ಲಿ ಜಾಸ್ತಿ ಇದೆ ಅಂದ್ಕೊಂತಾಗಿ ನನಗೆ ಗೊತ್ತಿರ್ತಕ್ಕಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಚಂದ್ರಮೌಳಿ ಭಟ್ರು, ತೀರ್ಥಹಳ್ಳಿಯಿಂದ ಅನಂತಮೂರ್ತಿ ಅಡಿಗ ಅಂತ ಹೇಳ್ತಕ್ಕಂಥವ್ರನ್ನೆಲ್ಲ ಕರ್ಕೊಂಡು ಬಂದು ಅವತ್ತಿನ ದಿವಸ ಇಲ್ಲಿ ಪುನಃ ನೋಡಿ ಆ ಪ್ರೇತಾಕರ್ಷಣೆಯನ್ನು ಮಾಡಿ ಆ ಪ್ರೇತಗಳಿಗೆಲ್ಲ ಮುಕ್ತಿಗೋಸ್ಕರ ವಿಷ್ಣು ಸಾನ್ನಿಧ್ಯ ಸೇರಿಸಬೇಕು ಅಂತ ಹೇಳುವ ಉದ್ದೇಶದಿಂದ ವಡಮಂಡೇಶ್ವರಕ್ಕೆ ಸಮುದ್ರಕ್ಕೆ ತಾಣಾಗಿ ಆ ಪ್ರೇತ ಆಕರ್ಷಣೆ ಮಾಡಿದ್ದನ್ನು ತಾನೇ ಹಾಕಿ ಇಲ್ಲಿ ಬಂದು ತಿಲಹೋಮ, ನಾರಾಯಣ ಬಲಿ, ಶ್ರವಣಾರಾಯಣ ಇದೇ ಜಾಗದಲ್ಲಿ ಮಾಡಿಸಿ ಇಲ್ಲಿ ಒಂದು ದೇವರ ಸಾನ್ನಿಧ್ಯ ಮಾಡಿ ಅಂತ ಹೇಳಿದಾಗ ಊರಿನವರೆಲ್ಲ ನಮಗೆ ಇಷ್ಟವಾದ ದೇವರು ಅಂದರೆ ಆಂಜನೇಯ, ಒಂದು ಆಂಜನೇಯನ ಮಾಡ್ಬೋದು, ಅದು ಮಾಡ್ಬೋದು ನಿಮಗೆ ಬಿಟ್ಟಿದ್ದು ಅಂತ ಹೇಳಿದ ಉದ್ದೇಶದಿಂದ ಇಲ್ಲಿ ಆಂಜನೇಯ ಇರಲಿಲ್ಲ. ಆ್ಯಕ್ಚುಲಿ ಒಂದು ಶಕ್ತಿ ಸ್ಥಾನ ಇತ್ತು ಅಂತ ಹೇಳೋದು ಬಿಟ್ಟುಬಿಟ್ರೆ ಚೌಡಿಯ ಸ್ಥಾನ ಇತ್ತು, ಮಹಾಸತಿ ಹಿಂದ್ಗಡೆ ಇದ್ಲು, ನಾಗ ಇದ್ದು, ಈ ಥರದ್ದೆಲ್ಲ ಕುರುಹು ಇತ್ತು ವಿನಃ ಆಂಜನೇಯಿಂದ ಯಾವುದೇ ರೀತಿ ಕುರುಹು ಇರಲಿಲ್ಲ. ಅವರೆಲ್ಲರೂ ನಾವು ಇದನ್ನು ಮಾಡಬೇಕು ಅನ್ನೋ ಸಂಕಲ್ಪದಿಂದ ಇಲ್ಲಿ ನಾವು ಹೊಸದಾಗಿ ಆಂಜನೇಯನ ಮಾಡ್ತೀವಿ ಅಂತೇಳಿ ಎಲ್ಲರ ಸಮಕ್ಷಮ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿದ್ವಿ. ಆ ಸಂಕಲ್ಪ ಮಾಡಿದ ದಿನ ಅದು ಶುಭ ಮುಹೂರ್ತ ಏನೋ ಅದು ನಂಗೆ ಗೊತ್ತಿಲ್ಲ. ಆ ದಿನದಿಂದ ಇಲ್ಲಿವರೆಗೂ ಇಷ್ಟು ದೊಡ್ಡ ದೇಗುಲ ಆಗಿದೆ ಅಂದರೆ, ಬರೀ ಒಂದು 8 ತಿಂಗಳಲ್ಲಿ ಇಷ್ಟು ವ್ಯವಸ್ಥೆ ಆಗಿದೆ ಅಂದರೆ ನಮಗೂ ನಂಬಲಿಕ್ಕೆ ಕಷ್ಟ. ಆ ಥರದ ವ್ಯವಸ್ಥೆ ಇಲ್ಲಾಗಿದೆ. ಆ ಸಂದರ್ಭದಲ್ಲಿ ಒಬ್ಬರು ಬಂದು, ನಾವು ಇವರು ಪುಣ್ಯಾತ್ಮರು, ಇವರು ಬಾಂಬೆಲಿದ್ದಾರೆ, ಇವರ ಅಣ್ಣ ತಮ್ಮ ಇಲ್ಲೇ ಪಕ್ಕದವರು, ಇವರೆಲ್ಲ ಇಲ್ಲಿ ಕಿರಿಯ ಅಣ್ಣನ ಮಗ ಒಬ್ಬ, ಕಿರಿಯವನು ಹುಡುಗ ಇಲ್ಲಿದ್ದಾನೆ ಬಿಟ್ಟರೆ ಮತ್ತೆಲ್ಲ ಬಾಂಬೆ, ಬೆಂಗಳೂರು ಹೀಗೆ ಹೊರಗಡೆ ಎಲ್ಲ ಇದ್ದಾರೆ. ಇವರು ಇಲ್ಲ, ನಮ್ಗೆ ಆಗಿನ ಕಾಲದಿಂದನೂ ನಾವು ನೋಡಿದ್ದಾದ್ರಿಂದ ನಾವು ಈ ಮೂರ್ತಿಯನ್ನು ಕೊಡ್ತೀವಿ ಅಂತ ನೀವು ನೋಡಿದ್ರಿಲ್ಲ, ಆ ಆಂಜನೇಯ ವಿಗ್ರಹವನ್ನು ಇವರುಗಳು ಕೊಟ್ಟರು. ಇಲ್ಲಿ ಒಳ್ಳೆಯದಾದ ಸುಂದರವಾದ ಈ ದೇವಸ್ಥಾನ ಈಗ ನಿರ್ಮಾಣ ಆಗಿದೆ, ವ್ಯವಸ್ಥಿತವಾಗಿ ಆಗಿದೆ. ಈ ವಿಚಾರವನ್ನು ನಮ್ಮ ಹರಿಹರಪುರ ಜಗದ್ಗುರುಗಳಾಗಿರ್ತಕ್ಕಂಥ ಶಂಕರಾಚಾರ್ಯ ಮಠದ ಪೀಠಾಧೀಶರಾಗಿರ್ತಕ್ಕಂಥ ಹರಿಹರಪುರ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರ ಹತ್ರ ಇವ್ರನ್ನ ಕರ್ಕೊಂಡು ಹೋಗಿ ಹೀಗುಂಟು ಅಂತ ಅವ್ರ ಹತ್ರ ಭಿನ್ನಾಭಿಪ್ರಾಯ ಮಾಡಿದಾಗ ಅವರುಗಳು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ರಿ, ಮಾಡಿ ಒಳ್ಳೆಯದಾಗುತ್ತೆ ಅಂತ ಹೇಳಿದರು ಅವತ್ತಿನ ದಿವಸ. ಆ ಉದ್ದೇಶದಿಂದ ಇವತ್ತು ಕುಂಭಾಭಿಷೇಕ ಇಟ್ಟಾಗ ಅವ್ರನ್ನೇ ಕರ್ಸೋಣ ಅನ್ನುವಂಥದ್ದು ಅಭಿಪ್ರಾಯ ಇವರೆಲ್ಲರೂ ಅಭಿಪ್ರಾಯಪಟ್ಟಿದ್ದರಿಂದ ಅವ್ರಿಗೆ ಪುನಃ ಹೋಗಿ ಭಿನ್ನಮಿಸಿದಾಗ ಆಯಿತು ನಾನು ಬರ್ತೀನಿ ಅಂತ ಹೇಳಿದರೆ, ಇದೇ ರೀತಿಯಲ್ಲಿ ಇಲ್ಲಿಯ ಈ NR ಪುರದ ಬಸ್ತಿ ಮಠದ ಇಲ್ಲಿ ಹೆಚ್ಚಾಗಿ ಜೈನ ಬಸದಿಗಳು ಜಾಸ್ತಿ ಇದ್ದು ಜೈನ ಆರಾಧನೆಯ ಸಮಿತಿ ಇರ್ತಕ್ಕಂಥ ಒಂದು ಊರಿದು. ಜೊತೆಗೆ ಅನೇಕ ಇಲ್ಲಿ ಜೈನ ಬಸದಿಗಳಿದೆ, ಜೈನ ಮಠವೂ ಇದೆ. ಆ ಮಠದ ಗುರುಗಳನ್ನು ಸಹ ಕೇಳಬೇಕು ಅಂತ ಹೇಳ್ಕೊಂಡು ಇವರೆಲ್ಲ ಹೇಳಿದ್ರಿಂದ ಅವ್ರನ್ನೂ ಕೇಳಿದೆ, ಅವರು ಸಹ ನಾವು ಬರ್ತೀವಿ, ಆಗಲಿ ಒಂದು ಊರಿನಲ್ಲಿ ಇಂಥ ಒಳ್ಳೆ ಕೆಲಸ ಆಗ್ತಾಯಿದೆ ಅಂತ ಹೇಳಿದ್ರಿಂದ ನಾವು ಬರ್ತೀವಿ ಅಂತ ಹೇಳಿ ಈ ಜಾಗ ತುಂಬ ಆಗ ನೋಡಿದಾಗ ಮುಳ್ಳಿನ ಗಿಡಗಳು ಅನೇಕ ಈ ಜಾಗ ಶುದ್ಧೀಕರ ಇರಲಿಲ್ಲ. ಈಗ ನೋಡಿದರೆ ನನಗೆ ನಂಬಲಿಕ್ಕಾಗಲಿಲ್ಲ ಅನ್ನೋಂಗಾಯ್ತು ಮೊನ್ನೆ ಬಂದು ನೋಡಿದಾಗ. ಆ ಥರ ಅಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಈಗ ಅವರುಗಳು ಸ್ವಾಮೀಜಿಗಳು ಕುಂಭಾಭಿಷೇಕಕ್ಕೆ ಬರ್ತಾ ಇದ್ದಾರೆ. ಮುಂದೆ ಹೇಗೆ ನಡೀತದೆ ಊರಿನವರಿಗೆ ಭಗವಂತಗೆ ಬಿಟ್ಟು ವಿಚಾರ, ನಾವೇನು ಹೇಳಲಿಕ್ಕೆ ಬರೋದಿಲ್ಲ. ಇಷ್ಟೆಲ್ಲ ಇಲ್ಲಿ.
ಜೀವನ್ ಅಂತ ನಾವು ಈ ದೇವಸ್ಥಾನಕ್ಕೆ ವಿಗ್ರಹ ಡೊನೇಟ್ ಮಾಡೋದು ನಮ್ಮ ಅಜ್ಜ ಅಜ್ಜಿ ಹೆಸರಲ್ಲಿ, ದಿವಂಗತ ಕಮಲಮ್ಮ, ದಿವಂಗತ ಕುಡುಪ ಪೂಜಾರಿ ಅವರ ಹೆಸರಲ್ಲಿ. ಅವರಿಗೆ 6 ಜನ ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳು. ಇವರು ಎಲ್ಲರ ಪ್ರಯುಕ್ತ ನಾನು ಮೊಮ್ಮಗ ಅವರಿಗೆ. ನಾವು ಮೊಮ್ಮಕ್ಕಳು ಒಂದು 10-15 ಜನ, ನಮ್ಮದೊಂದು 50-60 ಜನ ಇರೋ ಜಾಯಿಂಟ್ ಫ್ಯಾಮಿಲಿ ನಮ್ಮದು. ಈ ಊರಲ್ಲಿ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ನಾವು ವೀರಾಂಜನೇಯಂದು ಹಾಗೆ ನಾಗಂದು ಹಾಗೆ ಚೌಡಿದು ವಿಗ್ರಹನ ನಮಗೆ ಆ ದೇವ್ರು ಕೊಟ್ಟಿರೋ ಯೋಗ ಭಾಗ್ಯದಿಂದ ನಾವು ಅದನ್ನು ಕೊಟ್ಟಿದ್ದೀವಿ. ಇದು ಹೀಗೆ ಮುಂದುವರ್ಕೊಂಡು ಹೋಗಲಿ ಅನ್ನೋದು ನಮ್ಮದು ತುಂಬ, ಹಾಗೆ ಊರಿಗೂ ತುಂಬ ಒಳ್ಳೇದಾಗಬೇಕು ಅನ್ನೋದು ಒಂದು ಇಂಟೆನ್ಷನ್ ಇದೆ.